ಅದು ಕಾರಣಾಂತರದಿಂದ ನಾನು ಅವತ್ತು ನಿಧನರಾದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಮತ್ತೆ ಇಲ್ಲಿ ಬರಕ್ ಆಗಿರ್ಲಿಲ್ಲ. ಮತ್ತೆ ಅವ್ರ ಅಳಿಯಂದ್ರು ಕೂಡ ನಾ ಎಲ್ಲ ಸಿಕ್ಕಾಗ ನಾ ಹೇಳಿದ್ದೆ, ಈ ಕಡೆ ಬರೋದಿದೆ, ಬಂದಾಗ ಮನೆಗೇನೆ ಬಂದು ಹೋಗ್ತೀನಿ ಅಂತ ಹೇಳಿ. ಅವರ ಮತ್ತು ನಮ್ಮ ತಂದೆಯವ್ರ ಬಾಂಧವ್ಯ ಜಾಸ್ತಿ ತುಂಬಾ ಹಿಂದೆ ಹೋಗ್ತದೆ, ತುಂಬಾ ವರ್ಷದಿಂದನೂ ಕೂಡ ನಮ್ಮ ತಂದೆ ಜೊತೆಗೆಲ್ಲ ಇದ್ದವರು. ಮತ್ತೆ ಸ್ವಲ್ಪ ಕ್ವಾಲಿಟಿ ಎಲ್ಲ ನಮ್ಮ ತಂದೆಯವ್ರ ತರ ಈ ಸ್ಟ್ರೈಟ್ ಫಾರ್ವರ್ಡು, ಮತ್ತೆ ಜನರಿಗೋಸ್ಕರ ಅವ್ರ ಸ್ವಂತಕ್ಕೆ ಯಾವತ್ತೂ ಏನು ಕೆಲಸ ಹೇಳ್ತಾ ಇರ್ಲಿಲ್ಲ. ನಾನ್ ಮಿನಿಸ್ಟರ್ ಆದಾಗ್ಲೂ ಕೂಡ ಅವ್ರು ಯಾವ್ದೋ ಬೇರೆ ಕೆಲ್ಸಗಳಿಗೆ ಜನರ ಕೆಲಸನೇ ತಗೊಂಡ್ ಬಂದು ಹೇಳೋರು, ಬಹಳ ನೇರವಾಗಿ ಹೇಳೋರು. ಈವನ್ ಪೊಲಿಟಿಕಲ್ ಡಿಸಿಷನ್ಸ್ ಬಹಳ ನೇರವಾಗಿ ಹೇಳೋದು. ಗುಡ್ ಮೆಮೊರೀಸ್ ಅವ್ರದ್ದೆಲ್ಲ. ಏನಾದರೂ ಅವ್ರು ಹಾಕೊಟ್ಟಿರ್ತಕ್ಕಂಥ ಮಾರ್ಗನ ಕೆಲವ್ರು ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ. ಅವ್ರದ್ದೇ ಆಗಿರ್ತಕ್ಕಂಥ ಸಮೂಹ ಇದೆ ಇಲ್ಲಿ. ವಿಶೇಷವಾಗಿ ಬೆಳ್ತಂಗಡಿಯಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಫಾಲೋವರ್ಸ್ ತುಂಬಾ ಜನರಿದ್ದಾರೆ. ಅದು ಕೆಲವು ಸತಿ ಪಕ್ಷಾತೀತವಾಗೂ ಕೂಡ ಇದ್ದಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇದನ್ನ ಮುಂದೆ ತಗೊಂಡು ಹೋಗ್ಬೇಕು. ಅವ್ರ ಜೊತೆಗೆ, ಅವ್ರ ಫ್ಯಾಮಿಲಿ ಜೊತೆಗೆ ನಾವು ಕೂಡ ಇರ್ತೀವಿ. ಅದು ಅವಶ್ಯಕತೆ ಅವ್ರ ಫ್ಯಾಮಿಲಿಗೂ ಇರ್ತದೆ, ನಮ್ಮ ಪಕ್ಷಕ್ಕೂ ಇರ್ತದೆ. ಅದನ್ನ ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ.
ಏನಂತ ಹೇಳಿದ್ರೆ, ಅವರು ಒಂದು ಒಳ್ಳೆಯ ಪ್ರಾಮಾಣಿಕವಾಗಿ ರಾಜಕೀಯ
ಬಹಳ ಪ್ರಾಮಾಣಿಕ. ಅವ್ರದ್ದು ಅವರ ವಿಶಿಷ್ಟತೆ ಏನು ಅಂತ ಹೇಳಿದ್ರೆ, ಇವತ್ತಿನ ರಾಜಕಾರಣದ ಇದ್ರೊಳಗೆ ಬಹಳ ಸ್ಟ್ರೈಟ್ ಫಾರ್ವರ್ಡ್, ಪ್ರಾಮಾಣಿಕ. ಆಮೇಲೆ ಯಾರಿಗೂ ಹಿಂದೆ ಮುಂದೆ ನೋಡ್ತಾ ಇರಲ್ಲ. ಅವ್ರು ಯಾರೇ ದೊಡ್ಡ, ಎಷ್ಟೇ ದೊಡ್ಡ ವ್ಯಕ್ತಿ ಆಗ್ಲಿ, ಚಿಕ್ಕ ವ್ಯಕ್ತಿ ಆಗ್ಲಿ, ಅವ್ರ ಮನ್ಸಲ್ಲಿರೋದನ್ನ ಹೇಳ್ಬಿಡೋರು. ನನಗೆ ಇನ್ಫ್ಯಾಕ್ಟ್ ಯಾವ್ದೋ ಒಂದು ವಿಚಾರಕ್ಕೆ ಇಲ್ಲಿ ಬಂದಾಗ ನಂಗೆ ನೆನಪಿದೆ, ಪಾರ್ಟಿ ಆಫೀಸಲ್ಲಿ ನಾ ಎಲ್ಲೋ ಹೋಗ್ತಾ ಇದ್ದೆ, ಇಲ್ಲ ನೀವು ಅಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ ಅಂದ್ಬಿಟ್ರು. ಅವ್ರು ಸ್ಟ್ರೈಟ್ ಆಗಿ ಅಂದ್ರೆ ವಿಚಾರಗಳನ್ನ ಯಾವಾಗ್ಲೂ ಹೇಳೋದು. ನಾನು ಹೇಳ್ತಾ ಇದ್ದಿಲ್ಲ, ನನಗೆ ಗೊತ್ತಿಲ್ಲ ನಿಮ್ ಸಿಸ್ಟಮ್ ಏನು ಅಂತ ಹೇಳಿ. ಅಂದ್ರೆ ಆಮೇಲೆ ಅಷ್ಟೇ ಸ್ಟ್ರೈಟ್ ಆಗಿ ಹೇಳೋರು ಮತ್ತೆ ಆತ್ಮೀಯತೆಯಿಂದ ತುಂಬಾ ಮಾತಾಡೋರು. ಬಹಳ ವಿಭಿನ್ನವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವಶ್ಯಕತೆ ಇತ್ತು. ಕೆಲಸತಿ ದೇವ್ರ ಈ ತರ ತೀರ್ಮಾನ ಮಾಡಿದಾಗ ಕಷ್ಟ ಆಗ್ತದೆ. ಅದನ್ನ ಆ ನೋವನ್ನ, ಅವ್ರ ಮಾರ್ಗದರ್ಶನವನ್ನ ಅವ್ರ ಫಾಲೋವರ್ಸ್ ಜೊತೆಗಿದ್ದು ಮುಂದೆ ಅವರ ಚಿಂತನೆಗಳನ್ನ ತಗೊಂಡು ಹೋಗ್ಬೇಕಂತ ಅವ್ರ ಜೊತೆಗೆ.
ಏನಂತ ಹೇಳಿದ್ರೆ, ಅವರು ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಒಳ್ಳೆ ರೀತಿಯಲ್ಲಿ.
ನಾನು ಅದೇ ಹೇಳಿದ್ನಲ್ಲ, ಅವರೆಲ್ಲ ಆ ತರ ಅಲ್ಲ, ಇಲ್ಲ ಆ ತರ ಇಲ್ಲೇ ಬರಲ್ಲ. ವಿಭಿನ್ನವಾಗಿರ್ತಕ್ಕಂಥ ಒಂದು ಒಳ್ಳೆ ಉದಾಹರಣೆ ಆಗ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.